ಸ್ವಯಂ ಸ್ವಾಸ್ಥ್ಯ ನೇಚರ್ ಕ್ಯೂರ್ ಫೌಂಡೇಶನ್ ಹಾಗೂ ಎಂಆರ್ಎಂ ಪ್ರಕಾಶನ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ಪ್ರಕೃತಿ ಚಿಕಿತ್ಸೆ ದಿನಾಚರಣೆ, ಸ್ವಯಂ ಸ್ವಾಸ್ಥ್ಯ ನೇಚರ್ ಕ್ಯೂರ್ ಫೌಂಡೇಶನ್ಗೆ ಚಾಲನೆ, ಡಾಕ್ಟರ್ ನೀಗು ರಮೇಶ್ ಅವರ ಎರಡು ಕೃತಿಗಳ ಲೋಕಾರ್ಪಣೆ ಹಾಗೂ ಆರೋಗ್ಯ ಸಂವಾದ ಕಾರ್ಯಕ್ರಮಗಳ ಸಹಜ ಆರೋಗ್ಯ ಸಮ್ಮೇಳನವನ್ನು ನವೆಂಬರ್ 16ರ ಬೆಳಿಗ್ಗೆ 10:30ಕ್ಕೆ ನಗರದ ಸ್ವಾಮಿ ವಿವೇಕಾನಂದ ರಂಗಮಂದಿರದಲ್ಲಿ ಆಯೋಜಿಸಲಾಗಿದೆ ಎಂದು ಪತ್ರಕರ್ತ ಹಾಗೂ ಲೇಖಕ ಚಂದ್ರಶೇಖರ್ ದಾಕೋಹಳ್ಳಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಹಾರ ಪದ್ಧತಿ ಮತ್ತು ಜೀವನ ಶೈಲಿಯಿಂದ ಔಷಧವಿಲ್ಲದೆ ಆರೋಗ್ಯವಂತರಾಗಿ ಉಳಿಯುವ ಕುರಿತು ತಿಳುವಳಿಕೆ ನೀಡಲಾಗುವುದು ಎಂದರು. ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ ನಿಶ್ಚಲಾನಂದನಾಥ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯದಲ್ಲಿ ಎಂಆರ್ಎಂ ಪ್ರಕಾಶನದ ಪ್ರಕಾಶಕ ಎಂಆರ್ ಮಂಜು ಅಧ್ಯಕ್ಷತೆಯ ಕಾರ್ಯಕ್ರಮವನ್ನು ಖ್ಯಾತ ನ್ಯಾಚುರೋಪತಿ ತಜ್ಞ ವೈದ್ಯ ಡಾಕ್ಟರ್ ಬಿಆರ್ ಗಂಗಾಧರ ವರ್ಮಾ ಉದ್ಘಾಟಿಸಿ ವಿಶೇಷ ಉಪನ್ಯಾಸ ನೀಡುವರು. ಸಹಜ ಕೃಷಿಕರು, ಯೋಗ ಗುರುಗಳೂ ಆದ ಪಾಸಿಟಿವ್ ತಮ್ಮಯ್ಯ ಫೌಂಡೇಶನ್ಗೆ ಚಾಲನೆ ನೀಡುವರು. ಕರ್ನಾಟಕ ಸಂಘದ ಅಧ್ಯಕ್ಷ ಡಾಕ್ಟರ್ ಜಯಪ್ರಕಾಶ್ ಗೌಡ ಕೃತಿಗಳ ಲೋಕಾರ್ಪಣೆ ಮಾಡಲಿದ್ದು, ಆರೋಗ್ಯ ಹನಿ ಕೃತಿಯನ್ನು ಹಾಸನದ ಶಿಕ್ಷಣಾಧಿಕಾರಿ ಡಾಕ್ಟರ್ ಬಿಸಿ ದೊಡ್ಡಗೌಡ, ಪ್ರಕೃತಿ ಚಿಕಿತ್ಸೆಯೊಂದಿಗೆ ಪರಿಪೂರ್ಣ ಆರೋಗ್ಯ ಕೃತಿಯನ್ನು ಪತ್ರಕರ್ತ ಲೇಖಕ ಚಂದ್ರಶೇಖರ್ ದಾಕೋಹಳ್ಳಿ ಪರಿಚಯ ಮಾಡುವರು. ಕೃತಿಗಳ ಕರ್ತೃ ಡಾಕ್ಟರ್ ನೀಗು ರಮೇಶ್, ವಿಶ್ರಾಂತ ಉಪನ್ಯಾಸಕ ಎನ್ ಮಹೇಶ್ ಕುಮಾರ್ ಉಪಸ್ಥಿತರಿರುವರು ಎಂದು ವಿವರಿಸಿದರು.
ಆದಂಥ ಕೆಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮಗಳಿಗೆ ತಮ್ಮನ್ನು ಪ್ರೀತಿಯಿಂದ ಆಹ್ವಾನಿಸಬೇಕು ಮತ್ತು ಈ ಪ್ರಕೃತಿ ಚಿಕಿತ್ಸೆ ಬಗ್ಗೆ ನಾವು ಮಾಧ್ಯಮದವರು ಜೊತೆಗೆ ಎಲ್ಲ ಸಮುದಾಯದವರು ಎಲ್ಲರೂ ತಿಳ್ಕೋಬೇಕು, ಅದರ ಲಾಭ ಪಡ್ಕೋಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಆಯೋಜಿಸಿರೋದು. ಹಾಗಾಗಿ ಈ ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮದಲ್ಲಿ ಅದ್ರ ಬಗ್ಗೆ ವಿವರವಾಗಿ ತಮಗೆ ಹೇಳ್ಕೊಳ್ಳಿಕ್ಕೆ, ಮನವಿ ಮಾಡಲಿಕ್ಕೆ ನಮ್ಮ ಸಂಸ್ಥೆ ಅಂದರೆ ಬೆಂಗಳೂರಿನ ಸ್ವಯಂ ಸ್ವಾಸ್ಥ್ಯ ನೇಚರ್ ಕ್ಯೂರ್ ಫೌಂಡೇಶನ್ ಸಂಸ್ಥೆ ಮತ್ತು ನಮ್ಮ ಮಂಡ್ಯದ
ಈ ಪ್ರಕೃತಿ ಚಿಕಿತ್ಸೆ ದಿನಾಚರಣೆ ಮಹತ್ವ ನಾನು ಹೇಳೋದಾದರೆ, ಭಾರತ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಅವರಾಗಿದ್ದ ಸಮಸ್ಯೆಗಳಿಗೆ ಕೊನೆಯಲ್ಲಿ ಕಂಡುಕೊಂಡಂತಹ ಒಂದು ವಿಜ್ಞಾನ ಈ ಪ್ರಕೃತಿ ಚಿಕಿತ್ಸೆ, ನೇಚರ್ ಕ್ಯೂರ್ ಅಂತ ಹೇಳ್ಬೋದು, ನ್ಯಾಚುರೋಪತಿ ಅಂತ ಹೇಳ್ಬೋದು. ಅದನ್ನು ಅವರು ವೈಯಕ್ತಿಕವಾಗಿ ಅಳವಡಿಸ್ಕೊಂಡಿದ್ರು. ಅದರಿಂದ ಅವರಿಗೆ ದೀರ್ಘಕಾಲಿಕವಾದ ನಡಿಗೆ, ದೂರದ ಊರುಗಳಿಗೆ ನಡಿಗೆ, ದೀರ್ಘಕಾಲಿಕ ಉಪವಾಸ ಮತ್ತು ಹೆಚ್ಚು ಅವರಿಗೆ ಹೋರಾಟಗಳಲ್ಲಿ ತೊಡಗಿಸ್ಕೊಳ್ಳೋದಕ್ಕೆಲ್ಲ ಈ ಒಂದು ಚಿಕಿತ್ಸೆಯಿಂದ ಸಾಧ್ಯ ಆಗಿದ್ದು. ಅದನ್ನು ಇನ್ನೂ ನನ್ನ ದೇಶದ ಪ್ರತಿ ಹಳ್ಳಿಗೂ ಪ್ರತಿ ಮನೆಗೂ ಇದನ್ನು ತಲುಪಿಸ್ಬೇಕು ಅಂತ ಮಹದುದ್ದೇಶದಿಂದ ಒಂದು ಸಂಸ್ಥೆಯನ್ನು 1920 ನವೆಂಬರ್ 8ನೇ ತಾರೀಕಿನಂದು ಕಟ್ತಾರೆ ಅವರು. ಅದೇ ಸಂಸ್ಥೆ, ಏಕೈಕ ಸಂಸ್ಥೆ ಮಹಾತ್ಮ ಗಾಂಧೀಜಿಯವರು ನಮ್ಮ ದೇಶದಲ್ಲಿ ಕಟ್ಟಿದಂಥ ಒಂದೇ ಒಂದು ಸಂಸ್ಥೆ.
ಗೋಷ್ಠಿಯಲ್ಲಿ ಸ್ವಯಂ ಸ್ವಾಸ್ಥ್ಯ ನೇಚರ್ ಕ್ಯೂರ್ ಫೌಂಡೇಶನ್ ಮುಖ್ಯಸ್ಥ ಕೆಎಸ್ ಗಿರಿರಾಜು, ಎಂಆರ್ಎಂ ಪ್ರಕಾಶನದ ಪ್ರಕಾಶಕ ಎಂಆರ್ ಮಂಜು, ಸಹಜ ಕೃಷಿಕ ವೈಸಿ ಯೋಗೇಶ್, ಉಮೇಶ್ ಇದ್ದರು.